ವಡೆ ಎಷ್ಟು ರುಚಿಯಾಗಿತ್ತು ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇತ್ತು, ಅಷ್ಟು ರುಚಿಯಾಗಿತ್ತು. ಹಾಗೆ ಚೀಸ್ ಬಾಲ್ಸು ಕೂಡ ತುಂಬಾ ರುಚಿಯಾಗಿತ್ತು. ಮೇಲೆ ಗರ್ಗರಿಯಾಗಿ ಒಳಗಡೆ ಚೀಸಿಯಾಗಿ ತುಂಬಾ ರುಚಿಯಾಗಿತ್ತು. ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ನಾನಿವತ್ತು ಕಾಬೂಲ್ ಕಡಲೆಕಾಳಿಂದ ವಡೆ ಹಾಗೂ ಚೀಸ್ ಬಾಲ್ಸ್ನ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು 1/4 kgಯಷ್ಟು ಕಾಬೂಲ್ ಕಡಲೆಕಾಳನ್ನ 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ನೆನೆಸಿರುವಂತಹ ಕಡಲೆಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, 1 ಇಂಚು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿರುವಂತಹ ಶುಂಠಿನ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಕೂಡ ನೀರನ್ನು ಬಳಸದೆ ಕಡಲೆಕಾಳು ಪೂರ್ತಿ ತರಿ ತರಿ ಆಗೋ ತನಕ ಈ ರೀತಿ ರುಬ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ತರಿ ತರಿಯಾಗಿ ರುಬ್ಬಿರುವಂತಹ ಕಾಬೂಲ್ ಕಡಲೆಕಾಳು ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ನಾವು ವಡೆಗೆ ಯಾವ ರೀತಿ ತರಿ ತರಿಯಾಗಿ ರುಬ್ಕೊಳ್ತೀವೋ ಅದೇ ರೀತಿ ಇಲ್ಲೂ ಕೂಡ ಕಾಬೂಲ್ ಕಡಲೆಕಾಳನ್ನ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ರುಬ್ಬಿದ ನಂತರ ಈ ರೀತಿ ಬೈಂಡಿಂಗ್ ಆಗುತ್ತೆ. ನಮಗೆ ವಡೆ ಅಥವಾ ಚೀಸ್ ಬಾಲ್ಸ್ನ ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಕಾಬೂಲ್ ಕಡಲೆಕಾಳು ವಡೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೀಗ 1 ಕಪ್ಪು ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳನ್ನ ಸಿಪ್ಪೆ ತೆಗೆದು ಸಣ್ಣಗೆ ಈ ರೀತಿ ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಸಳನ್ನ ಹೆಚ್ಚಿ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂದರೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಚೀಸ್ ಬಾಲ್ಸ್ನು ಕೂಡ ಇದೇ ಹಿಟ್ಟಿಂದ ಮಾಡ್ತಾ ಇರೋದ್ರಿಂದ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇಲ್ಲ. ಇದಕ್ಕೀಗ 1 ಸ್ಪೂನು ಧನಿಯಾ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಅಲ್ಲ, ಬರೀ ಬೀಜದ ಪುಡಿ. ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಖಾರಕ್ಕೆ ಅಂದ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿನ ಹಾಕೋದ್ಗಿಂತ ಧನಿಯಾ ಬೀಜದ ಪುಡಿನ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪದಾರ್ಥಗಳನ್ನು ಹಾಕೋದ ನಂತರ ಕೈಯಿಂದನೇ ಈ ರೀತಿ ಈರುಳ್ಳಿ ಪದರ ಬಿಡೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಿಂದಲೇ ಮಿಕ್ಸ್ ಮಾಡೋದ್ರಿಂದ ವಡೆಗೆ ಒಂದು ರುಚಿ ಅಂತಲೇ ಹೇಳ್ಬೋದು. ನನಗಂತೂ ಈ ರೀತಿ ತಿಂಡಿ ತಿನಿಸುಗಳನ್ನ ಮಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ವಡೆ ಅಂದರೆ ನನಗಂತೂ ತುಂಬಾ ಇಷ್ಟ. ವಡೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಯಾವಾಗಲೂ ಕಡಲೆಬೇಳೆ ವಡೆನ ತಿಂತಾನೆ ಇರ್ತೀವಿ. ಕಾಬೂಲ್ ಕಡಲೆಕಾಳು ವಡೆನೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ರೀತಿ ಬೈಂಡಿಂಗ್ ಆಗಬೇಕು.
ಇದಕ್ಕೆ ಒಂದು 2ರಿಂದ 3 ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಟೆಕ್ಸ್ಚರು ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಒಂದು 2ರಿಂದ 3 ಸ್ಪೂನ್ ಅಷ್ಟೇ ಬಳಸ್ತಾ ಇದ್ದೀನಿ. ವಡೆಗೆ ಈರುಳ್ಳಿನ ಅತಿ ಹೆಚ್ಚಾಗಿ ಹಾಕ್ಕೊಳ್ಬಾರ್ದು, ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈರುಳ್ಳಿನ ಜಾಸ್ತಿ ಹಾಕ್ಕೊಂಡ್ರೆ ವಡೆನ ಕೈಯಲ್ಲಿ ತಟ್ಟಲಿಕ್ಕಾಗಲಿ ಉಂಡೆ ಮಾಡಲಿಕ್ಕೆ ಬರೋದಿಲ್ಲ. ಎಣ್ಣೆಗೆ ಹಾಕಿದ ತಕ್ಷಣ ವಡೆ ಹಾಗೂ ಚೀಸ್ ಬಾಲ್ಸ್ ಆಗಲಿ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಡಲೆ ಹಿಟ್ಟನ್ನು ಹಾಕಿದ ನಂತರ ಈ ರೀತಿ ಚೆನ್ನಾಗಿ ಉಂಡೆ ಆಗಿ ಬರ್ತಾಯಿದೆ. ಒಂದು 2ರಿಂದ 3 ಸ್ಪೂನು ಕಡಲೆ ಹಿಟ್ಟು ಹಾಕಿದ್ರೆ ವಡೆ ಟೇಸ್ಟು ಕೂಡ ಚೆನ್ನಾಗಾಗುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಎಳೆ ಎಳೆ ಬಿಟ್ಕೊಳ್ಳೋದಾಗಲಿ ಅಥವಾ ತಟ್ಟೋಕ್ಕೆ ಬರದೇ ಇರೋದಾಗಲಿ ಆಗೋದಿಲ್ಲ. ತಟ್ಟೋಕ್ಕೂ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ಉಂಡೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಟೆಕ್ಸ್ಚರು ಬಾಂಡಿಂಗು ಬರುತ್ತೆ. ಮೀಡಿಯಮ್ ಸೈಜು ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಮಧ್ಯಕ್ಕೆ ಒಂದೊಂದು ಚೀಸ್ ಕ್ಯೂಬ್ಸ್ನ ಇಟ್ಕೊಳ್ತಾ ಇದ್ದೀನಿ. ತುಂಬ ದಪ್ಪದಾಗೂ ಕೂಡ ಉಂಡೆಗಳನ್ನ ಮಾಡ್ಕೊಳ್ಳೋದು ಬೇಡ. ಮೀಡಿಯಮ್ ಸೈಜಾಗಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ಕರಿಯುವಾಗ ತುಂಬ ಚೆನ್ನಾಗಿ ಕೂಡ ಬೇಯುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಚೀಸ್ನ ಹಾಕೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಾಗಿ ಚೀಸ್ ಕ್ಯೂಬ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಉಂಡೆಗಳನ್ನು ಈ ರೀತಿ ಚೀಸ್ ಕ್ಯೂಬ್ಸ್ನ ಹಾಕ್ಕೊಳ್ತಾ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಚೀಸ್ ಕ್ಯೂಬ್ಸ್ ಹಾಕೋದ್ರಿಂದ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಚೀಸಿಯಾಗಿ ತುಂಬಾ ರುಚಿಯಾಗಿರುತ್ತೆ. ಇದೇ ರೀತಿ ಚೀಸನ್ನು ಹಾಕ್ಬಿಟ್ಟು ಒಂದಷ್ಟು ಉಂಡೆಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಕಾಬೂಲ್ ಚೀಸ್ ಬಾಲ್ಸ್ನ ಕಾಯ್ದಿರುವಂತಹ ಎಣ್ಣೆಯಲ್ಲಿ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಕರ್ಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ಮೀಡಿಯಮ್ ಫ್ಲೇಮ್ನಲ್ಲೇ ಒಂದೊಂದೇ ಚೀಸ್ ಬಾಲ್ಸ್ನ ಈ ರೀತಿ ಹಾಕೊಳ್ತಾ ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಚೀಸ್ ಬಾಲ್ಸ್ನ ಕರಿಯೋದ್ರಿಂದ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಚೀಸಿಯಾಗಿ ತುಂಬ ಚೆನ್ನಾಗಿ ಬೇಯುತ್ತವೆ. ಹೈ ಫ್ಲೇಮಲ್ಲಿ ಕರ್ಕೊಳ್ಳೋದ್ರಿಂದ ಒಂದೇ ಸರಿ ಗೋಲ್ಡನ್ ಫ್ರೈ ಆಗಿಬಿಟ್ಟು ಒಳಗಡೆ ತುಂಬಾ ಹಸಿ ಹಸಿಯಾಗಿರುತ್ತೆ. ಅಥವಾ ಲೋ ಫ್ಲೇಮ್ನಲ್ಲಿ ಕರಿಯೋದ್ರಿಂದ ತುಂಬ ಗಟ್ಟಿನೂ ಕೂಡ ಆಗುತ್ತವೆ ಅಥವಾ ಚೀಸ್ ಬಾಲ್ಸು ಎಣ್ಣೆನೂ ಕೂಡ ಹೀರ್ಕೊಳ್ಬೋದು. ಕಾಬೂಲ್ ಚೀಸ್ ಬಾಲ್ಸು ಬೇಯೋ ಅಷ್ಟರಲ್ಲಿ ಅದೇ ಕಾಬೂಲ್ ಕಡಲೆಕಾಳು ಹಿಟ್ಟಲ್ಲಿ ನಾನು ವಡೆನ ತಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಕೂಡ ಬಿಟ್ಕೊಳ್ದಿರ ವಡೆನೂ ಕೂಡ ಎಷ್ಟು ಚೆನ್ನಾಗಿ ತಟ್ಕೋಬೋದು ಅಂತ ನೋಡ್ಕೊಳ್ಳಿ. ಕಡಲೆಬೇಳೆ ವಡೆಗಿಂತನೂ ಈ ಕಾಬೂಲ್ ಕಡಲೆಕಾಳು ವಡೆನ ಚೆನ್ನಾಗಿ ತಟ್ಕೊಳ್ಳಿಕ್ಕೆ ಬರುತ್ತೆ. 2ರಿಂದ 3 ನಿಮಿಷದ ನಂತರ ಚೀಸ್ ಬಾಲ್ಸ್ನ ಈ ರೀತಿ ಮಗ್ಚಾಕೊಳ್ತಾ ಇದ್ದೀನಿ. ಉಂಡೆ ರೀತಿ ಮಾಡಿರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಗೊತ್ತಲ್ಲ, ಅಡುಗೆ ಮಾಡುವಾಗ ತುಂಬಾ ತಾಳ್ಮೆ ಮುಖ್ಯ ಆಗುತ್ತೆ. ಯಾವುದೇ ಅಡುಗೆ ಆಗಿರಲಿ ತಾಳ್ಮೆಯಿಂದ ಮಾಡಿದ್ರೇ ರುಚಿನೂ ಚೆನ್ನಾಗಿರುತ್ತೆ, ಹದ ಮಿದ ಎಲ್ಲನೂ ಕೂಡ ಕರೆಕ್ಟಾಗಿ ಬರುತ್ತೆ.
ಈ ರೀತಿ ಚೆನ್ನಾಗಿ ಕೈ ಆಡ್ಕೊಳ್ತಾ ಕೈ ಆಡ್ಕೊಳ್ತಾ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಲಿಕ್ಕೇ ಎಷ್ಟು ರುಚಿ ಅನಿಸುತ್ತೆ ಅಲ್ವಾ? ತಿನ್ನೋದಿಗೂ ಕೂಡ ಅಷ್ಟೇ ರುಚಿಯಾಗಿತ್ತು. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಣ ಅನ್ನಿಸ್ತಾ ಇತ್ತು. ಈ ಹದಕ್ಕೆ ಒಂಬಣ್ಣಕ್ಕೆ ಬರೋ ತನಕ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಗರ್ಗರಿಯಾಗಿದ್ದರೆ ವಡೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಯಾವುದೇ ಎಣ್ಣೆ ತಿಂಡಿಗಳನ್ನ ಮಾಡಿದಾಗ ಎಣ್ಣೆಯಿಂದ ತೆಗೆದಾಗ ಒಂದು ಪೇಪರ್ ಮೇಲೆ, ಟಿಶ್ಯೂ ಪೇಪರ್ ಮೇಲೆ ಅಥವಾ ಜಾಲರಿ ಮೇಲೆ ಹಾಕಿ ನಂತರ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಕೆಲವರು ಎಣ್ಣೆ ತಿಂಡಿನ ಎಣ್ಣೆಯಿಂದ ತೆಗೆದ ತಕ್ಷಣ ಬಿಸಿ ಬಿಸಿ ಹುರ್ಕೊಂಡು ತಿನ್ನಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ಆ ರೀತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಅಂತಲೇ ಹೇಳ್ಬೋದು. ಎಣ್ಣೆಯಿಂದ ತೆಗೆದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋದ್ರಿಂದ ನಮಗೆ ಯಾವುದೇ ರೀತಿಯಾದ ಲೂಸ್ ಮೋಷನ್ನು ಅಥವಾ ವಾಮಿಟ್ ಆಗಲಿ ಆಗೋದಿಲ್ಲ. ನಂತರ ವಡೆ ರೀತಿ ತಟ್ಕೊಂಡಿರೋದನ್ನು ಕೂಡ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ ಗೋಲ್ಡನ್ ಬ್ರೌನ್ ಆಗೋ ತನಕ. ಈ ರೀತಿ ವಡೆನೂ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಕರ್ಕೊಂಡಿದ್ದೀನಿ. ಕಾಬೂಲ್ ಕಡಲೆಕಾಳು ವಡೆನೂ ಅಷ್ಟೇ ರುಚಿ ತುಂಬಾ ಚೆನ್ನಾಗಿರುತ್ತೆ. ವಡೆನೂ ಕೂಡ ಮೇಲೆ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ವಡೆನೂ ಕೂಡ ತುಂಬ ಕ್ರಿಸ್ಪಿಯಾಗಿ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಗಿದೆ. ವಡೆ ಜೊತೆಗೆ ಚಟ್ನಿ ಅಥವಾ ಪುದೀನ ಚಟ್ನಿ ಇದ್ದರೆ ಅಂತೂ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಚೀಸ್ ಬಾಲ್ಸ್ಗೂ ಕೂಡ ಪುದೀನ ಚಟ್ನಿ, ಸಾಸು ಅಥವಾ ಮಯೋನೈಸು ಇದ್ರ ಜೊತೆ ಎಲ್ಲ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ರುಚಿ ಅನ್ನೋದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಒಬ್ಬರು ಸಾಸಲ್ಲಿ ತಿಂದರೆ, ಒಬ್ಬರು ಚಟ್ನಿಯಲ್ಲಿ, ಇನ್ನೊಬ್ಬರು ಪುದೀನ ಚಟ್ನಿಯಲ್ಲಿ, ಹೀಗೆ ವಿಭಿನ್ನವಾಗಿ ರುಚಿನ ಇಷ್ಟಪಡ್ತಾರೆ. ಇನ್ನು ವಡೆಗೆ ಕಾಯಿ ಚಟ್ನಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನಮ್ಮ ಭಾರತ ಈ ರೀತಿ ಕುರ್ಕುಲ್ ತಿಂಡಿಗೇನೆ ತುಂಬಾ ಫೇಮಸ್ಸು ಅಲ್ವಾ? ಭಾರತದಲ್ಲಿ ಯಾವ ಮೂಲೆಗೆ ಹೋದರೂ ನಿಮಗೆ ಕುರ್ಕುಲ್ ತಿಂಡಿ ಅಂತೂ ಸಿಕ್ಕೇ ಸಿಗುತ್ತೆ. ನೋಡೋಣ ವಡೆ ಹೇಗಾಗಿದೆ ಅಂತ. ಮೇಲೆ ಗರಿಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಾಗಿದೆ ವಡೆನೂ ಕೂಡ. ಬಾಯಲ್ಲಿಟ್ಟರೆ ರುಚಿ ಆಹಾ ಅನ್ಬೇಕು, ಅಷ್ಟು ಚೆನ್ನಾಗಿತ್ತು ವಡೆ. ಇನ್ನು ಚೀಸ್ ಬಾಲ್ಸು ಕೂಡ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಚೀಸಿಯಾಗಿ ಅದು ಕೂಡ ರುಚಿ ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ, ಬರೀ ಕಾಬೂಲ್ ಕಡಲೆಕಾಳಿಂದ ಎರಡೆರಡು ಥರ ಸ್ನ್ಯಾಕ್ಸ್ನ ಮಾಡ್ಕೋಬೋದು ಅಂದ್ಬಿಟ್ಟು. ಟೀ ಹಾಗೂ ಕಾಫಿ ಟೈಮ್ಗೆ ಈ ರೀತಿ ರುಚಿ ರುಚಿಯಾಗಿ ಗರಿ ಗರಿಯಾಗಿ ಸ್ನ್ಯಾಕ್ಸ್ ಇದ್ದರೆ ಟೀ ಟೈಮು ಎಷ್ಟು ಅದ್ಭುತ ಅನಿಸುತ್ತೆ ಅಲ್ವಾ? ನನ್ನ ರೆಸಿಪಿ ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you so much for watching. Take care.